ಆಯ್ತಾ? ನೋಡ, ಆ ಅಣ್ಣ ಇದಾರಲ್ಲ, ಇಲ್ಲ ನಿಜ ಹೇಳ್ತೀನಿ, ಅವರು ನಕ್ ಅವ್ರು ನಕ್ಕೆ ಮೂರು ವರ್ಷ ಆಯ್ತು ಪಾಪ. ಅವ್ರನ್ನ ನಗಿಸ್ಬೇಕೀಗ. ಅವ್ರು ನಗದೇ ಇಲ್ಲ, ಏನ್ ಮಾಡಿದ್ರು ನಗಲ್ಲ. ನೀವು ಡೈಲಾಗ್ ಹೇಳ್ತೀನಿ ನಾನು, ನೀವು ಡೈಲಾಗ್ ಹೇಳ್ತಾ ಅವ್ರನ್ನ ನಗಿಸ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಫಸ್ಟ್ ನೀವು ನಗಬೇಕು, ಬಿದ್ದು ಬಿದ್ದು ನಗಬೇಕು, ಆಯ್ತಾ? ಓ ಮೈ ಚಿಚ್ಚಿ ನಗ್ಸಿ, ಚಿಕ್ ಚಿಕ್ ಕೋರೆ. ಏ ಅವ್ರ ನಕ್ ಮೇಲೆ ನೀವು ನಕ್ಕ, ಅದಕ್ಕಿಂತ ಮುಂಚೆ ಓ ಮೈ ಚಿಚ್ಚಿ ಓ ಮೈ ಚಿಚ್ಚಿ ಎಲ್ಲ ಹತ್ಕೊಂಡು ಹೇಳ್ತಿದ್ರಿ. ಸರಿ ಆಯ್ತು, ಮುಂದೆ ಹೋಗೋಣ. ಅವ್ರನ್ನ ನಕ್ರಲ್ಲ, ಅವ್ರು ನಕ್ಕಿಲ್ಲ. ಸರಿ, ನೆಕ್ಸ್ಟ್ ಹೋಗೋಣ. ಈಗ ಒಬ್ರು ದೂರದಲ್ಲಿದ್ದಾರೆ, ನೀವು ಅವರು ಇಲ್ಲಿದ್ದೀರಾ. ಈಗ ಅವ್ರನ್ನ ಕರಿಬೇಕು, ಆಯ್ತಾ? ಜೋರಾಗಿ ಕರಿಬೇಕು. ಓ ಮೈ ಚಿಚ್ಚಿಲ್ ಕರೀತೀರ. ಓ ಮೈ ಚಿಚ್ಚಿ, ಚಿಕ್ ಚಿಕ್ ಕೋರೆ, ಚಿಕ್ಕೋರಿಸ, ಸಾಸ ಮಂಗ, ಸ ಸ ಸ ಮಂಗ, ಓ ಮೈ ಚಿಚ್ಚಿ. ಪಾಪ ಅವರೆಲ್ಲೋ ಸುಮ್ಮನೆ ಹೋಗ್ತಿದ್ರು. ನೀವು ಹಿಂಗ್ ಸುಮ್ಮನೆ ಬೊಬ್ಬೆ ಹೊಡೆದ್ರೆ ಅವ್ರು ಸಿಟ್ಟು ಬರಲ್ವಾ? ಸುಮ್ ಸುಮ್ಮನೆ ಕರೆದು ಬಿಟ್ರೆ ಸಿಟ್ಟು ಬರಲ್ಲ ಅವ್ರಿಗೆ. ಅವ್ರೊಂದು ಕೋಲ್ ಹಿಡ್ಕೊಂಬಂದು ಹೊಡಿತಿದ್ದಾರೆ, ಕಾಲಿಗೆ ಬೆನ್ನಿಗೆಲ್ಲ ಹೊಡಿತಿದ್ದಾರೆ. ನೀವು ಹೊಡಿಬೇಡಿ ಅಂತ ಹೇಳ್ತಿರಲ್ಲ, ಸಾರು ಹೊಡಿಬೇಡಿ ಸಾರು ಹೊಡಿಬೇಡಿ ಸಾರು ಹೇಳ್ತಿರ್ತಾರೆ. ಅದನ್ನ ಓ ಮೈ ಚಿಚ್ಚಿಲ್ ಹೇಳ್ಬೇಕು. ಓ ಮೈ ಚಿಚ್ಚಿ, ಚಿಕ್ಕ ಚಿಕ್ಕ ಕೋರೆ, ಚಿಕ್ಕೋರಿಸ, ಸಾಸ ಮಂಗ, ಓ ಮೈ ಚಿಚ್ಚಿ. ಆಯ್ತು, ಏಟು ತಿಂದ್ರಿ. ಏಟು ತಿನ್ನೋಗ್ಲು ಇಷ್ಟು ಖುಷಿನಾ ನಿಮ್ಗೆ? ಹೊಡ್ತಾ ತಿನ್ನೋಗ್ಲು ನಾ ಕಾಡ್ಕೊಂಡು ಹೊಡ್ತಿದ್ದೀರ, ಹೌದಾ? ಇಲ್ಲ ತಾನೆ? ಸರಿ ಆಯ್ತು. ಈಗ ಸುಮ್ಮನೆ ಕರೆದಿದ್ದಕ್ಕೆ ಬಂದು ಹೊಡೆದ್ರು, ನಿಮ್ಗೆ ಸಿಟ್ಟು ಬರಲ್ವಾ? ಈಗ ಸಿಟ್ಟು ಮಾಡ್ಕೊಳ್ಳಿ ನೀವು, ಫುಲ್ ಸಿಟ್ಟು. ಅಲ್ಲಿ ಹಿಂದೆ ಬಿದ್ದರೆ ಹುಷಾರು. ಈಗ ಸಿಟ್ಟು ಸುಮ್ ಸುಮ್ಮನೆ ಹೊಡೆದ್ರಲ್ಲ, ಅದಕ್ಕೆ ವಾ ಮೈ ಚಿಚ್ಚಿ, ಚಿಕ್ ಚಿಕ್ ಕೋರೆ, ಚಿಕ್ಕೋರಿಸ, ಸಾಸ ಮಂಗ, ಸಸ ಸಸ ಮಂಗ, ವಾ ಮೈ ಚಿಚ್ಚಿ.
ಓ ಮೈ ಚಿಚ್ಚಿ. ಕೋಪ ಪಡ್ಕೊಂಡ್ರು ನಗೋದು, ಹೊಡ್ತಾ ತಿಂದ್ರು ನಗೋದು. ಒಳ್ಳೆ ಮಕ್ಕಳಿದ್ದೀರಿ ನೀವು, ಸೂಪರ್. ಈಗ ಇನ್ನು ತುಂಬಾ ತರ ಟ್ರೈ ಮಾಡ್ಬೋದು ಆಯ್ತಾ? ಮನೆಗೆ ಹೋದ್ಮೇಲೆ ಟ್ರೈ ಮಾಡಿ ಯಾವ ಥರ ಆಕ್ಟ್ ಮಾಡ್ಬೋದು ಅಂತ. ಅಮ್ಮನಿಗೆ ತಿಂಡಿ ಕೊಡು, ಅಮ್ಮ ಓ ಮೈ ಚಿಚ್ಚಿ, ಏನೇನೆಲ್ಲ ಆಗುತ್ತೆ ಟ್ರೈ ಮಾಡಿ. ಸರಿ, ಮುಂದೆ ಹೋಗೋಣ. ನಿಮಗೆಲ್ಲ ಪಂಚತಂತ್ರ ಗೊತ್ತಾ? ಪಂಚತಂತ್ರ ಗೊತ್ತಾ? ದುರ್ಗಸಿಂಹನ ಪಂಚತಂತ್ರ. ಪಂಚತಂತ್ರ ಕಥೆಗಳಲ್ಲಿ ವಾಚಾಳಿ ಆಮೆಯೊಂದರ ಕಥೆ ಬರುತ್ತೆ. ವಾಚಾಳಿ ಅಂದ್ರೆ ಗೊತ್ತಾ? ಜಾಸ್ತಿ.